Belur ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಡೇಟಾ ಎಂಟ್ರಿ ಆಪರೇಟ್ ದಿನಾಚರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಸಂತ್ ಕುಮಾರ್ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಕಂಪ್ಯೂಟರ್ ಪಿತಾಮಹ ಚಾರ್ಲ್ಸ್ ಬಾಬೇಜ್ ಇವರ ಜನ್ಮದಿನದ ಅಂಗವಾಗಿ ಡೇಟಾ ಎಂಟ್ರಿ ಆಪರೇಟ್ ದಿನವನ್ನಾಗಿ ಆಚರಿಸುತ್ತಾ ಬಂದಿದೆ. ಇತ್ತೀಚಿನ ದಿನದಲ್ಲಿ ಕಂಪ್ಯೂಟರ್ ಡೇಟಾ ಎಂಟ್ರಿ ಆಪರೇಟ್ ಅವಶ್ಯಕತೆ ಬಹಳವಾಗಿದೆ. ಸರ್ಕಾರವು ಬಹುತೇಕ ಸರ್ಕಾರಿ ಸೇವೆಗಳನ್ನು ಡೇಟಾ ಮೂಲಕ ಬಳಕೆ ಮಾಡಲು ಮುಂದಾದ ಹಿನ್ನೆಲೆಯಲ್ಲಿ ಡೇಟಾ ಎಂಟ್ರಿಗಳು ಕೆಲಸ ಕೂಡ ಹೆಚ್ಚಾಗಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೂ ಕೂಡ ಇದರ ಉಪಯುಕ್ತತೆ ಇರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರೊಂದಿಗೆ ಸ್ನೇಹಪರವಾಗಿರುವ ಮೂಲಕ ಸರ್ಕಾರದ ಯೋಜನೆಗಳನ್ನು ಸಾಕಾರಗೊಳಿಸುವ ಕೆಲಸವನ್ನ ಮಾಡಬೇಕಿದೆ. ಅಲ್ಲದೆ ಸರ್ಕಾರ ರೂಪಿಸಿರುವ ಹತ್ತಾರು ಸವಲತ್ತುಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕೆಲಸವನ್ನ ನಾವುಗಳು ಮಾಡಬೇಕಾಗಿದೆ. ಇನ್ನು ಬೇಲೂರು ತಾಲೂಕಿನ ಒಟ್ಟು 37 ಗ್ರಾಮ ಪಂಚಾಯಿತಿ ಡೇಟಾ ಎಂಟ್ರಿ ಆಪರೇಟರ್ಗಳು ಎಲ್ಲರೂ ಒಟ್ಟಾಗಿ ಆಗಮಿಸಿ ಈ ದಿನಾಚರಣೆಯಲ್ಲಿ ಭಾಗವಹಿಸಿದ್ದು ಸಂತೋಷವಾಗಿದೆ ಎಂದರು. ಇನ್ನು ತಾಲೂಕು ಡೇಟಾ ಎಂಟ್ರಿ ಆಪರೇಟರ್ ಸಂಘದ ಅಧ್ಯಕ್ಷ ನಾರ್ವೆ ರಾಜು ಮಾತನಾಡಿ, ಸರ್ಕಾರ ಯೋಜನೆಗಳನ್ನ ಡೇಟಾ ಎಂಟ್ರಿಗಳು ಪ್ರಾಮಾಣಿಕವಾಗಿ ನೀಡುತ್ತಾ ಬಂದಿದೆ. ಅಲ್ಲದೆ ನಮಗಳ ಬೇಡಿಕೆಗಳನ್ನ ಕೂಡ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ. ಪ್ರಮುಖವಾಗಿ ಇಂಟರ್ನೆಟ್ ಸಮಸ್ಯೆ ಅಧಿಕವಾದ ಹಿನ್ನೆಲೆಯಲ್ಲಿ ಕೆಲಸ ವಿಳಂಬವಾಗುತ್ತಿದೆ. ಈ ಒಂದು ಸಮಸ್ಯೆ ಬಗ್ಗೆ ಸಂಬಂಧಪಟ್ಟವರು ಗಮನ ನೀಡಬೇಕು ಎಂದರು.
ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸೇರಿ ಪ್ರತಿ ವರ್ಷ ಇನ್ನು ಮುಂದೆ ಈ ಒಂದು ಚಾರ್ಲ್ಸ್ ಬ್ಯಾಬೇಜ್ ರವರ ಜನ್ಮ ದಿನಾಚರಣೆಯನ್ನು ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಮುಖ್ಯವಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪರೇಟರ್ ದಿನಾಚರಣೆಯನ್ನು ನಾವು ಆಚರಣೆ ಮಾಡಬೇಕಂತ ಸರ್ಕಾರ ತೀರ್ಮಾನ ಮಾಡಿದೆ. ಒಂದು ಉತ್ತಮವಾಗಿರ್ತಕ್ಕಂಥ ತೀರ್ಮಾನ. ಸೊ ತಾವೆಲ್ಲರೂ ಕೂಡ ಹೇಗೆ ಚಾರ್ಲ್ಸ್ ಬ್ಯಾಬೇಜ್ ರವರು ಕೊಡುಗೆ ಕೊಟ್ಟಿದ್ದಾರೆ, ಅವರ ಒಂದು ಆವಿಷ್ಕಾರ ಇಲ್ಲ ಅಂದ್ರೆ ತಮಗೆಲ್ಲ ಕೂಡ ಹುದ್ದೆನೇ ಸಿಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ, ಹೌದಲ್ಲ? ನಿಮ್ಗೆ ಹುದ್ದೆ ಸಿಕ್ಕಿರೋದು ಅವರ ಆವಿಷ್ಕಾರದಿಂದ. ಆ ಕಂಪ್ಯೂಟರ್ ಇಲ್ಲ ಅಂದ್ರೆ ನೀವೆಲ್ಲ ನಿಮಗೆಲ್ಲ ಏನು ಕೆಲಸ ಆಗ್ತಾ ಇತ್ತು? ನಿಮ್ಗೆ ಯಾರು ನೆನ್ಕೊಳ್ಳೋರು ಇರ್ತಿರ್ಲಿಲ್ಲ. ಸೊ ಹಾಗಾಗಿ ಪ್ರತಿ ಕ್ಷಣ ನೀವು ಅವ್ರನ್ನ ನೆನ್ಕೊಳ್ಬೇಕಾಗ್ತದೆ. ಬಟ್ ಅದೇ ರೀತಿಯಲ್ಲಿ ಆ ಮಹನೀಯರು ಏನು ಸಾಧನೆ ಮಾಡಿ ಹೋಗಿದ್ದಾರೆ, ಆ ಒಂದು ಕೊಡುಗೆ ಕೊಟ್ಟಿದ್ದಾರೆ, ಅದನ್ನ ಈ ಒಂದು ಇಲಾಖೆಗೆ ಅಥವಾ ತಮ್ಮ ವೃತ್ತಿ ಜೀವನದಲ್ಲಿ ಕೂಡ ತಾವು ಹೆಚ್ಚಾಗಿ ಬಳಸ್ಕೊಂಡು ಅದನ್ನ ಮತ್ತಷ್ಟು ಗೌರವ ಸಲ್ಲಿಸೋ ರೀತಿಯಲ್ಲಿ ಆಗ್ಬೇಕು. ಯಾಕಂದ್ರೆ ನಿಮ್ಗೆ ಯಾವುದೇ ಒಬ್ಬ ವ್ಯಕ್ತಿಯಿಂದ ಆ ಒಂದು ಹುದ್ದೆಗೆ ಗೌರವ ದೊರೀಬೇಕು. ಹುದ್ದೆಯಿಂದ ಕಾಮನ್ ಆಗಿ ದೊರೆದೇ ದೊರೀತದೆ. ನಾವು ಯಾರನ್ನ ತಗೊಂಡು ಕೂರಿಸಿದ್ರು ಕೂಡ ಚೇರ್ಗೆ ಕೂಡ ಗೌರವ ಕೊಟ್ಟೆ ಕೊಡ್ತಾರೆ, ಆ ವ್ಯಕ್ತಿಗೆ ಅಂತನಲ್ಲ.
ವಂದಿಸ್ತಾ, ಸ್ನೇಹಿತ ನಂದಕುಮಾರ್ ಮತ್ತು ಕಾಂತರಾಜ್ ಸರ್ ವಂದಿಸ್ತಾ, ಎಲ್ರಿಗೂ ವಂದಿಸ್ತಾ, ಸಾಕಷ್ಟು ಮಾತು ಸಾಹೇಬ್ರು ಆಡಿತ್ತು. ಮತ್ತು ನಮ್ಮ ಸ್ನೇಹಿತರು ಅವಿನಾಶ್ ಮದುವೆ ಊಟದ ಟೈಮ್ ಆಗಿರೋದ್ರಿಂದ ಜಾಸ್ತಿ ಮಾತಾಡಲ್ಲ.
ಈಗ ಚಾರ್ಲ್ಸ್ ಬ್ಯಾಬೇಜ್ ವಿಚಾರವಾಗಿ ಮೊದಲು ಕಂಪ್ಯೂಟರ್ನ ಕಂಡುಹಿಡಿದಾಗ ಒಂದು ರೂಮ್ ಅಷ್ಟು ದೊಡ್ಡದಿತ್ತಂತ ಕಂಪ್ಯೂಟರ್. ನಾವು ಓದ್ಬೇಕಾದ್ರೆ ಓದಿದ ನೆನಪು. ಈಗ ಅದು ರೂಮ್ ಅಷ್ಟು ದೊಡ್ಡದಿದ್ದು ಕೈಲಿ ಇಟ್ಕೊಳ್ಳೋಷ್ಟು ಚಿಕ್ಕದಾಗಿದೆ. ಕೆಲಸ ಮಾತ್ರ ಅದು ರೂಮ್ ಅಷ್ಟು ದೊಡ್ಡದೇ ಆಗಿದೆ. ನಮ್ಮ DOಗಳ ಕೆಲಸನೂ ಹಾಗೆ ಆಗಿದೆ. ನಾನು ಸಾಕಷ್ಟು ಸರಿ ನನ್ನ ಸ್ನೇಹಿತರ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ, ಇದೇ ಥರ ಕೆಲಸ ಆದರೆ ಒಂದು 4-5 ವರ್ಷದಲ್ಲಿ ಕಣ್ಣೆಲ್ಲ ಕಳ್ಕೊಂಡು ಹೋಗ್ತಾರೆ ಅಂತ. ಅಷ್ಟು ಕೆಲಸ ಆಗಿದೆ. ಒತ್ತಡ ನಮ್ಮ ಇದರಿಂದಲೂ ಸಹ ಸಂಘದ RDPR ಸಂಘದ ಸ್ಟ್ರೈಕ್ ಆದಾಗ 2 ಜನ DOಗಳನ್ನ ಕೊಡ್ಬೇಕು.
ಕೂಡ ಮಾಡ್ತಾ ಬಂದು ಸಾಹೇಬರು ಹೇಳಿದ್ರು, ನೀವೆಲ್ಲ ಈಗಾಗಲೇ ಪಂಚಾಯತಿ ಸಿಬ್ಬಂದಿ ಅಲ್ಲದೆ ಸರ್ಕಾರಿ ನೌಕರು ಆಗ್ತಾ ಇದ್ದೀರಿ ಅಂತ. ಅದು ಪಂಚಾಯತಿಯಲ್ಲಿ ನೀವು ಅಂತ ಹಾರ್ಟ್ ಇದ್ದಂಗೆ, ಒಂದು ದಿನ PDO ಪಂಚಾಯತಿ ಬರಲಿಲ್ಲ ಅನಿವಾರ್ಯ ಕಾರಣದಿಂದ ಏನು ಅಂದ್ರೂ DO ಇಲ್ಲ ಅಂದ್ರೆ ಒಂಥರ ಏನೋ ವ್ಯತ್ಯಾಸ ಆಗ್ಬಿಡತ್ತೆ. ಕಂಪ್ಯೂಟರ್ ಆಪರೇಟರ್ ಮೇಲೆ ಡಿಪೆಂಡ್ ಆದಂಗೆ. ಅಂದ್ರೆ ಎಲ್ಲ ವಿಚಾರಗಳು ತಾಲೂಕು ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತ್ ಮಾಹಿತಿ ಕೊಡ್ತಾರೆ, ಇಮಿಡಿಯೇಟ್ ಕಂಪ್ಯೂಟರ್ ಆಪರೇಟರ್ ಹೇಳೋದು ಅದು ಫಿಲಪ್ ಮಾಡು, ಇದು ಅಪ್ಲೋಡ್ ಮಾಡು ಅಂತ. ಅಷ್ಟು ಕೆಲಸ ಒತ್ತಡಗಳಿಂದನೂ ನೀವು ಕೆಲಸ ಮಾಡ್ತಿದ್ದೀರಿ. ಹಾಗೆ ನಿಮ್ಮ ಸಂಘದ ಬೇಡಿಕೆ ಅಂತ ಹಲವಾರು ಯೋಜನೆಗಳು ಕೂಡ, ನಿಮ್ಮ ಬೇಡಿಕೆಗಳು ಕೂಡ ಸರ್ಕಾರದಿಂದ ಒಂದು ನಿಮ್ಮ ಸಂಘದ ಮೂಲಕ ಒಂದು ಈ ಬೇಡಿಕೆ ಈಡೇರಿಸ್ಕೊಂಡಿದ್ದೀರಿ. ಉದಾಹರಣೆಗೆ ನಿಮ್ಮ ಜ್ಯೇಷ್ಠತೆ ಪಟ್ಟಿ ಆಗಲಿ, ಎಲ್ಲಿತ್ತು ಮೊದಲು ನಿಮ್ಮ ಸಂಘದಿಂದ ಮಾಡಿಸ್ಕೊಂಡಿದ್ದೀರಿ, ಬಡ್ತಿ, ಹಾಗೆ ಈ ನಿಮ್ಮ ಮುಂದಿಂದು ಅಷ್ಟೇ ಯೋಜನೆ ಇದೆ, ವೇತನ ತಾರತಮ್ಯದ್ದು ನೀವು ಕೇಳ್ತಾ ಇದ್ದೀರಿ. ನಿಮ್ಮ ಎಲ್ಲ ಈ ಬೇಡಿಕೆಗಳು ಕೂಡ ಸರ್ಕಾರ ಈಡೇರಿಸಲಿ ಅಂತ ನಾನು ಆಶಿಸ್ತೇನೆ. ಹಾಗೆ ನನಗೆ ಮಾತನಾಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.